ಸದಾ ಸನ್ನಿಹಿತನಾಗಿ ಶರಣೆಂಬುದು ನಂಬುವುದು ಜಂಗಮಾರ್ಚನೆಯ ಮಾಟ ನಮ್ಮ ಕೂಡಲ ಸಂಗಮ ದೇವನ ಕೂಡುವ ಕೂಟ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಶಿವಯೋಗವನ್ನು ಮಾಡಿದರೆ ಜೀವನ್ಮುಕ್ತರಾಗ್ತೇವೆ. ಪರಮಾತ್ಮನಿಗೆ, ಜಗತ್ತಿನ ವಿಶ್ವಶಕ್ತಿಯಾಗಿರುವಂಥ ಪರಮಾತ್ಮನಿಗೆ ಅತೀತರಾಗ್ತೇವೆ. ಆಜ್ಞಾಚಕ್ರದಲ್ಲಿ ಸೆಳೆತದ ಅನುಭವ ಇವತ್ತು ಉಂಟಾಗಿದ್ದು, ಜಗತ್ತಿನ ಅತ್ಯದ್ಭುತ ಕೊಡುಗೆಯಾಗಿರುವಂತಹ ಇಷ್ಟಲಿಂಗ ಶಿವಯೋಗವನ್ನು ಪ್ರತಿಯೊಬ್ಬರೂ ಮಾಡಬೇಕು. ಶಿವಯೋಗ ಮಾಡಿದರೆ ಬಂಧನದಿಂದ ಮುಕ್ತರಾಗಬಹುದು. ಬಂಧನದಿಂದ ಮುಕ್ತರಾಗಿ ಸ್ವಸ್ಥ ಮತ್ತು ಆರೋಗ್ಯ ಸ್ವಚ್ಛ ಜೀವನವನ್ನು ನಡೆಸಬಹುದು. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪು ಅಪಮೃತ್ಯು ಕಾಲ ಕರ್ಮಗಳಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗತ್ತಿನ ಅತ್ಯದ್ಭುತವಾಗಿರುವಂಥ ಗುರು Basavanna ನವರ ಕೊಡುಗೆ ಈ Ishtalinga Shivayoga. ಹಾಗಾಗಿ ಇಲ್ಲಿ ಬಂದು ಇಷ್ಟಲಿಂಗ ಪ್ರಾತ್ಯಕ್ಷಿಕೆಯನ್ನು ನಡೆಸಿದಾಗ ಇಷ್ಟಲಿಂಗವನ್ನು ಕೈಯಲ್ಲಿ ಅಂಗೈಯಿಂದ ಹಿಡಿದುಕೊಂಡು ಉಸಿರಾಟದ ಕಡೆ ಗಮನ ಕೊಟ್ಟು ಧ್ಯಾನ ಚಿತ್ತರಾಗಿ ಕೂತಾಗ ನಮ್ಮಲ್ಲಿ ಚಕ್ರಗಳಿದ್ದಾವೆ. ನಮ್ಮಲ್ಲಿ ಆಧಾರ ಚಕ್ರ ದಿಂದ ಹಿಡಿದು ಏಳು ಚಕ್ರಗಳು ನಮ್ಮ ಶರೀರದಲ್ಲಿ ಇದ್ದಾಗ ನಮ್ಮ ಭ್ರೂಮಧ್ಯೆ ಆಜ್ಞಾಚಕ್ರ ಅಂತ ಬರ್ತದೆ. ಆಜ್ಞಾಚಕ್ರದಲ್ಲಿ ಸೆಳೆತದ ಅನುಭವ ಇವತ್ತು ಉಂಟಾಗಿದ್ದು, ಆಜ್ಞಾಚಕ್ರದಲ್ಲಿ ಸೆಳೆತದ ಅನುಭವ ಉಂಟಾಗಿದ್ದು, ಈ ಶಿವಯೋಗದ ಆನಂದ, ಈ ಶಿವಯೋಗದ ಒಂದು ಮಹತ್ವ ಅಗಾಧವಾಗಿರ್ತಕ್ಕಂಥ. ಇತ್ತೀಚೆಗೆ ಈ ಶಿವಯೋಗ ಮರೆಯಾಗ್ತಾ ಇರೋದು ಬಹಳ ದುರಂತದ ಸಂಗತಿ.
ಅಷ್ಟಾಂಗ ಯೋಗದು ಬಲು ಕಷ್ಟ ಮಗನೆಂದು ಇಷ್ಟಲಿಂಗವ ಕರಕಿತ್ತ ಶ್ರೇಷ್ಠ ಶ್ರೀ ಗುರುವೇ ಕೃಪೆಯಾಗು ಎಂಬಂತಹ ಒಂದು ತ್ರಿವಿಧಿಯಲ್ಲಿ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ. ಜಗತ್ತಿನ ಅತ್ಯದ್ಭುತ ಕೊಡುಗೆಯಾಗಿರುವಂತಹ ಇಷ್ಟಲಿಂಗ ಶಿವಯೋಗವನ್ನು ಪ್ರತಿಯೊಬ್ಬರೂ ಮಾಡಬೇಕು. ಈ ಜಗತ್ತಿನ ಜಂಜಾಟದಲ್ಲಿ ಸಿಲುಕಾಕೊಂಡಿರುವಂತಹ ಅನೇಕ ಮಾನವ ಜೀವಿಗಳೇನಿದ್ದಾರೆ, ಶಿವಯೋಗ ಮಾಡಿದರೆ ಬಂಧನದಿಂದ ಮುಕ್ತರಾಗಬಹುದು. ಬಂಧನದಿಂದ ಮುಕ್ತರಾಗಿ ಸ್ವಸ್ಥ ಮತ್ತು ಆರೋಗ್ಯ ಸ್ವಚ್ಛ ಜೀವನವನ್ನು ನಡೆಸಬಹುದು. ಶಿವಯೋಗವನ್ನು ನಾವು ಗುರು Basavanna ವರು ಹೇಳುವಂತೆ ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪು ಅಪಮೃತ್ಯು ಕಾಲ ಕರ್ಮಗಳಯ್ಯ, ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ಶಂಭು ನಿಮ್ಮೈ ನೋಟ ಹೆರಹಿಂಗದ ಕನ್ಬೇಟ, ಸದಾ ಸನ್ನಿಹಿತನಾಗಿ ಶರಣೆಂಬುದು ನಂಬುವುದು ಜಂಗಮಾರ್ಚನೆಯ ಮಾಟ, ನಮ್ಮ ಕೂಡಲ ಸಂಗಮ ದೇವನ ಕೂಡುವ ಕೂಟ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಶಿವಯೋಗವನ್ನು ಮಾಡಿದರೆ ಜೀವನ್ಮುಕ್ತರಾಗ್ತೇವೆ. ಪರಮಾತ್ಮನಿಗೆ, ಜಗತ್ತಿನ ವಿಶ್ವಶಕ್ತಿಯಾಗಿರುವಂಥ ಪರಮಾತ್ಮನಿಗೆ ಅತೀತರಾಗ್ತೇವೆ ಅನ್ನುವಂತಹ ಒಂದು ಸಾರವನ್ನು ಆ ವಚನದಲ್ಲಿ ಗುರು Basavanna ನವರು ತಿಳಿಸ್ತಾರೆ. ಹಾಗಾಗಿ ಇವತ್ತು ಇಷ್ಟಲಿಂಗ ಪ್ರಾತ್ಯಕ್ಷಿಕೆಯನ್ನು ಮಾಡಿದಾಗ ಆಜ್ಞಾಚಕ್ರದಲ್ಲಿ ಸೆಳೆತ ಮತ್ತು ಅತಿ ಅದ್ಭುತವಾದ ದೃಷ್ಟಿಯೋಗದಲ್ಲಿ ಅನುಭವ ಉಂಟಾಗಿದ್ದು ಅತ್ಯಂತ ಆನಂದದಾಯಕ ಮತ್ತು ಸಂತೋಷವನ್ನು ತಂದಿರುವಂಥದ್ದು ಇವತ್ತಿನ ಶಿವಯೋಗ ಪ್ರಾತ್ಯಕ್ಷಿಕೆಯ ಅನುಭವ ಆಗಿದೆ. ಅಷ್ಟಬಂದಿಗಳನ್ನು ಹಾಕಿ, ಅಷ್ಟಧಾತುಗಳನ್ನು ಹಾಕಿ ಇಷ್ಟಲಿಂಗವನ್ನು ತಯಾರು ಮಾಡಿ ಅದಕ್ಕೆ ಮೇಲ್ಗಡೆ ಕಂತೆ ಕವಚವನ್ನು ಹಾಕಿ Dristiyoga ಮಾಡುವಂತಹ ಪದ್ಧತಿ ಬಸವಾದಿ ಶರಣರಲ್ಲಿ ಜಾರಿಗೆ ಬಂತು. ಅಂತಹ ಕಂತಿಯ ಕಾಯಕವನ್ನು ಇವತ್ತು ಜೀವಂತವಾಗಿ ಉಳಿಸಿಕೊಂಡು ಬಂದಿರುವಂತಹ ಮನೆತನ ಅಂತಂದರೆ ನಮ್ಮ ಬಾದಾಮಿ ತಾಲೂಕಿನ ಬೇನಾಳ್ ಮಠ ಅವರ ಮನೆತನ. ಹಾಗಾಗಿ ಈ ಕಂತಿಯ ಕಾಯಕ ಉಳಿಬೇಕಾಗಿದೆ. ಕಂತಿಯ ಕಾಯಕ ಉಳಿದ್ರೆ, ಇಷ್ಟಲಿಂಗ ಉಳಿದ್ರೆ, ಶಿವಯೋಗ ಜೀವಂತವಾಗಿದ್ದರೆ Lingayat ಧರ್ಮ ಜೀವಂತವಾಗಿರುತ್ತದೆ. ಹಾಗಾಗಿ ನಾವು ಕಂತಿ ಕಾಯಕ ಮಾಡುವವರನ್ನು ಗೌರವಿಸೋಣ ಹಾಗೂ ಬೆಂಬಲಿಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟಲಿಂಗ ಶಿವಯೋಗ ಮಾಡಬೇಕಾದ್ರೆ ಕಂತೆ ಬಹಳ ಅವಶ್ಯಕವಾಗಿರುವಂಥದ್ದು. ಕಂತೆ ಅವಶ್ಯಕವಾಗಿರುವಂಥದ್ದು. ಆದರೆ ಇತ್ತೀಚಿನ ದಿನಮಾನದಲ್ಲಿ ಅದು ಕಾಯಕ ಮರೆಯಾಗ್ತಾ ಬರ್ತಾ ಇರೋದು ಒಂದು ಖೇದಕರ ಸಂಗತಿ. Basavanna ನವರ ಕಾಲದಲ್ಲಿ ಕಂತೆ ಕಾಯಕ ಮಾಡುವವರು, ಪತ್ರೆ ಪುಷ್ಪಗಳನ್ನು ಹಾಕುವವರು, ಒಬ್ಬೊಬ್ಬರು ಒಂದೊಂದು ಕಾಯಕವನ್ನು ಹಿಡಿದುಕೊಂಡಿದ್ದರು. ಅನುಭವ ಮಂಟಪದಲ್ಲಿ ಕಂತೆ ಕಾಯಕವನ್ನು ಮಾಡುವವರು ಕೂಡ ಇದ್ದರು. ಅವರ ಆದರ್ಶವಾಗಿ ಇವತ್ತು ಬೇನಾಳ್ ಮಠ ಅವರ ಮನೆತನ ಕಾರ್ಯವನ್ನು ಮಾಡ್ತಾ ಇದೆ. ಅವರಿಗೆ ಗುರು ಬಸವ ತಂದೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಕಾಯಕವನ್ನು ಮಾಡುವಂಥ ಶಕ್ತಿಯನ್ನು ನೀಡಲಿ ಅಂತೇಳಿ ಹೃದಯ ತುಂಬಿ ಅವರಿಗೆ ಶುಭವನ್ನು ಹಾರೈಸ್ತೇನೆ.